ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ Gruhalakshmi ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ಕಂತಿನ ಹಣದ ಕುರಿತು ಒಂದಿಷ್ಟು ಹೊಸ ಮಾಹಿತಿಗಳು ಬಂದಿವೆ. ನವರಾತ್ರಿ ಹಬ್ಬದ ಒಳಗಡೆ ನಿಮ್ಮ ಖಾತೆಗೆ Gruhalakshmi ಹನ್ನೆರಡು ಮತ್ತು ಹದಿಮೂರು ಮತ್ತು ಹದಿನಾಲ್ಕನೇ ಕಂತಿನ ಹಣ ಜಮಾ ಆಗುತ್ತಾ ಅಥವಾ ಯಾವಾಗ ಜಮಾ ಆಗುತ್ತದೆ ಅಂತ ತುಂಬ ಫಲಾನುಭವಿಗಳು ಅಂದರೆ ಒಂದು ಮಹಿಳೆಯರು ರೊಚ್ಚಿ ಗೆದ್ದಿದ್ದಾರೆ ಏನು ಸರ್ಕಾರದ ವಿರುದ್ಧ. ಆದ ಕಾರಣ ಇದೇ ವಿಡಿಯೋದಲ್ಲಿ ವಿತ್ ಪ್ರೂಫ್ ಸಹಿತ ನಿಮಗೆ ಒಂದು ಮಾಹಿತಿ ನೀಡ್ತಾ ಇದ್ದೇನೆ. ಆದ ಕಾರಣ ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ಅದಕ್ಕಿಂತ ಮುಂಚೆ ಯಾರಾದರೂ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಹೊಸಬ್ರು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ನೋಡಿ ಸ್ನೇಹಿತರೆ, ಮೊದಲಿಗೆ ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಮೂರು ತಿಂಗಳ ಹಣ ಒಟ್ಟಿಗೆ ಜಮಾ ಮಾಡ್ತೇವೆ ಅಂತ ಯಾವುದೇ ಕಾರಣಕ್ಕೂ ತಿಳಿಸಿಲ್ಲ. ಆದರೂ ಈಗ ಜನರು ಏನು ಕೇಳ್ತಾ ಇದ್ದಾರೆ ಅಂದರೆ, Gruhalakshmi ಹನ್ನೆರಡನೇ ಕಂತಿನ ಹಣ ಮಾತ್ರ ಆದರೂ ಈಗ ಜಮಾ ಮಾಡಿ ಅಂತ ತುಂಬ ಫಲಾನುಭವಿಗಳು ಕಾಯ್ತಾ ಇದ್ದಾರೆ. ಮತ್ತು ತುಂಬ ಮಹಿಳೆಯರು ಕೂಡ ಅವರ ಬ್ಯಾಂಕ್ ಅಕೌಂಟ್ಗೆ ಹೋಗಿ ಜಮಾ ಆಗಿದೆ ಅಂತ ಹೋಗಿ ಚೆಕ್ ಮಾಡಿಸಿಕೊಂಡು ಬರುತ್ತಿದ್ದಾರೆ. ಆದರೂ ಕೂಡ ಅವ್ರಿಗೆ ಜಮಾ ಆಗ್ತಾ ಇಲ್ಲ. ಆದ ಕಾರಣ ಮಹಿಳೆಯರು ಒಂದು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಆದ ಕಾರಣ ಏನು Gruhalakshmi ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಯಾವಾಗ ಬರ್ತದೆ ಯಾವಾಗ ಬರ್ತದೆ ಮತ್ತು ಇಲೆಕ್ಷನ್ಗಿಂತ ಮುಂಚೆ ಒಂದು ತಿಂಗಳಲ್ಲಿ ಎರಡು ಕಂತಿನ ಹಣ ಕೂಡ ಜಮಾ ಮಾಡಿದ್ರು. ಇಲೆಕ್ಷನ್ ಆದ ನಂತರ ಜೂನ್ ತಿಂಗಳದು ಸ್ವಲ್ಪ ಲೇಟ್ ಆಯಿತು. ಆಮೇಲೆ ಜುಲೈ ಮತ್ತು ಆಗಸ್ಟ್ ತಿಂಗಳನ್ನು ಇದುವರೆಗೆ ಯಾರೂ ಕೂಡ ಬಂದಿಲ್ಲ. ಹೀಗಾದರೆ ಹೇಗೆ ನಡೆಸಿಕೊಂಡು ಹೋಗುತ್ತಾರೆ ಸರ್ಕಾರ ಇವರು ಇವರು ಹೇಳೋದೊಂದು ಮಾಡೋದೊಂದು ಏಕೆ ಮಾಡ್ತಾರಂತ ತುಂಬ ಮಹಿಳೆಯರು ಒಂದು ರೊಚ್ಚಿ ಗೆದ್ದಿದ್ದಾರೆ. ಆದ ಕಾರಣ ನಮಗೆ Gruhalakshmi ಹಣ ಬೇಡ, ಆದರೂ ಕೂಡ ಯಾವುದೇ ವಸ್ತುಗಳ ಮೇಲೆ ರೇಟ್ ಹೆಚ್ಚಳ ಮಾಡ ಮಾಡದಿದ್ದರೆ ಸಾಕು ಅಂತ ತುಂಬ ಮಹಿಳೆಯರು ಒಂದು ರೊಚ್ಚಿ ಗೆದ್ದಿದ್ದಾರೆ. ನವರಾತ್ರಿಗಾದರೂ ಸಿಗುತ್ತಾ ಮೂರು ತಿಂಗಳ ಹಣ ಅಂತ ಕಾಯ್ದು ನೋಡಬೇಕಾಗಿದೆ. ಏನು ಒಂದು ಮೀಡಿಯಾದವರು ತಿಳಿಸಿರೋ ಪ್ರಕಾರ ನವರಾತ್ರಿ ಹಬ್ಬಕ್ಕಾದರೂ ಜಮಾ ಆಗುವ ಸಾಧ್ಯತೆ ಇದೆ. ಅಕ್ಟೋಬರ್ ಫಸ್ಟ್ ವೀಕಲ್ಲಿ ನವರಾತ್ರಿ ಹಬ್ಬ ಇದೆ. ಆದ ಕಾರಣ ಅಕ್ಟೋಬರ್ ಫಸ್ಟ್ ವೀಕಲ್ಲಿ ನಿಮಗೆ Gruhalakshmi ಹದಿಮೂರು ಹದಿನಾಲ್ಕನೇ ಕಂತಿನ ಹಣ ಬಿಡಿ, ಓನ್ಲಿ ಹನ್ನೆರಡನೇ ಕಂತಿನ ಹಣ ಆದರೂ ಜಮಾ ಆದರೂ ಸಾಕಾಗುತ್ತದೆ. ಏಕೆಂದರೆ ತುಂಬ ತುಂಬ ಫಲಾನುಭವಿಗಳು ಇದರ ಮೇಲೆ ವಿಳಂಬವಾಗಿರುತ್ತಾರೆ. ಒಂದಿಷ್ಟು ಖರ್ಚು ಇರುತ್ತೆ ಅವರು ಕೂಡ, ಏನು ಏನು ಒಬ್ರದ್ದು ಕಿರಾಣಿ ಸಂತೆ ಮಾಡೋದಿರುತ್ತದೆ, ಪರ್ಸ್ನಲ್ ಏನೋ ಒಂದು ಕೆಲಸ ಇರುತ್ತದೆ. ಆದ ಕಾರಣ ಅವರು ಇನ್ನೂ ಯಾವಾಗ ಬರ್ತದೆ ಯಾವಾಗ ಬರುತ್ತೆ ಅಂತ ಅವ್ರ ಬ್ಯಾಂಕ್ ಅಕೌಂಟ್ ಹೋಗಿ ಚೆಕ್ ಮಾಡಿಸಿಕೊಂಡಿರ್ತಾರೆ. ಆದ ಕಾರಣ ಹದಿಮೂರು ಹದಿನಾಲ್ಕನೇ ಕಂತಿನ ಹಣ ಬಿಡಿ, ಮೊದಲಿಗೆ ಹನ್ನೆರಡನೇ ಕಂತಿನ ಹಣ ಆದರೂ ಜಮಾ ಮಾಡಲಿ ಅಂತ ತುಂಬ ಫಲಾನುಭವಿ ಕೇಳ್ತಾ ಇದ್ದಾರೆ. ಆದ ಕಾರಣ ನಾನು ಕೂಡ ಸರ್ಕಾರ ಹತ್ತಿರ ಒಂದು ಮನವಿ ಮಾಡ್ತಾ ಇದ್ದೇನೆ, ನೀವು ಒಟ್ಟಿಗೆ ಆರು ಸಾವಿರ ನಾಲ್ಕು ಸಾವಿರ ಜಮಾ ಮಾಡಬೇಕಾಗಿಲ್ಲ. ಏನು ತಿಂಗಳಿಗೆ ಎರಡು ಸಾವಿರ ಏನು ಕೊಡ್ತಾ ಇದ್ದೀರಾ ನೋಡಿ, ಏನು ಘೋಷಣೆ ಮಾಡಿದ್ದೀರಾ, ಆ ಎರಡು ಸಾವಿರ ಮಾತ್ರ ನೀವು ಕರೆಕ್ಟಾಗಿ ಈ ತಿಂಗಳದು ಮುಂದಿನ ತಿಂಗಳೇ ಕೂಡಿ ನಡೆಯುತ್ತೆ. ಆದರೆ ತಿಂಗಳಿಗೆ ತಿಂಗಳಿಗೆ ಕೊಡ್ತಾ ಹೋಗಿ ಅಂತ ನನ್ನಿಂದ ಸರ್ಕಾರ ಹತ್ತಿರ ಕೂಡ ನಾನೊಂದು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಆದ ಕಾರಣ ಮೀಡಿಯಾದವರು ತಿಳಿಸಿರೋ ಪ್ರಕಾರ ವಿತ್ ಪ್ರೂಫ್ ಸಹಿತ ನಿಮಗೆ ವಿಡಿಯೋ ಕ್ಲಿಪ್ ಇಲ್ಲಿ ವಿಡಿಯೋದಲ್ಲಿ ಹಾಕಲ್ಲ, ನನ್ನ ವಾಟ್ಸಪ್ ಚಾನಲಲ್ಲಿ ಆ ವಿಡಿಯೋ ಏನು ಮೀಡಿಯಾದವರು ಏನಂತ ತಿಳಿಸಿದಾರಂತ ಆ ವಿಡಿಯೋ ಕ್ಲಿಪ್ಪು ನಾವು ವಾಟ್ಸಪ್ ಚಾನಲಲ್ಲಿ ಹಾಕಿರ್ತೀನಿ, ವಿಡಿಯೋ ಲಿಂಕು ವಾಟ್ಸಪ್ ಚಾನಲಲ್ಲಿ ಹಾಕಿರ್ತೀನಿ. ಆದ ಕಾರಣ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಕೆಳಗಡೆ ವಾಟ್ಸಪ್ ಚಾನಲ್ ಲಿಂಕ್ ಕೊಟ್ಟಿರ್ತೀನಿ. ಆದ ಕಾರಣ ಕ್ಲಿಕ್ ಆಗಿ ಜಾಯಿನ್ ಆಗಿ ಏನು ಮೀಡಿಯಾದವರು ಏನಂತ ಒಂದು ಮಾಹಿತಿ ಕೊಟ್ಟಿದ್ದಾರಂತೆ ವಿತ್ ಪ್ರೂಫ್ ಸಹಿತ ನೀವು ನೋಡ್ಬೋದು ಸ್ನೇಹಿತರೆ. ಸೊ ನಿಮಗೆ ನವರಾತ್ರಿ ಹಬ್ಬದ ಒಳಗಡೆ Gruhalakshmi ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಜಮಾ ಆಗುವ ಸಾಧ್ಯತೆ ಇದೆ. ಒಟ್ಟಿಗೆ ಎರಡು ಕಂತಿನ ಹಣ ಜಮಾ ಆಗಲ್ಲ. ಮೊದಲಿಗೆ ಹನ್ನೆರಡನೇ ಕಂತಿನ ಹಣ ಜಮಾ ಆಗುತ್ತೆ, ನಂತರ ಹದಿಮೂರನೇ ಕಂತಿನ ಹಣ ಜಮಾ ಆಗುತ್ತದೆ. ಮತ್ತು ಸೆಪ್ಟೆಂಬರ್ ತಿಂಗಳು ಅಕ್ಟೋಬರ್ ಲಾಸ್ಟ್ ವೀಕ್ ತನಕ ಟೈಮ್ ಇದೆ. ಇನ್ನು ಹನ್ನೆರಡನೇ ಕಂತಿನ ಹಣನೇ ಜಮಾ ಆಗ್ತಾ ಇಲ್ಲ. ಇನ್ನು ಹದಿನಾಲ್ಕನೇ ಕಂತಿನ ಹಣ ನಾವು ಯಾವಾಗ ಜಮಾ ಆಗುತ್ತೆ ನೋಡೋಣ. ಇದರ ಬಗ್ಗೆನೇ ಇನ್ನೂ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಯಾವುದೇ ಕ್ಲಾರಿಟಿ ಕೊಟ್ಟಿಲ್ಲ. ಜಮಾ ಮಾಡ್ತೇವೆ ಅಂತ ತಿಳಿಸ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ Gruhalakshmi ಯೋಜನೆ ಕೂಡ ಬಂದ್ ಮಾಡಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಆದರೆ ಹಣ ಕೂಡ ಜಮಾ ಮಾಡ್ತಾ ಇಲ್ಲ. ಕೇಳಿದರೆ ಕೇಳಿದರೆ ಹಣಕಾಸಿನ ಇಲಾಖೆಯಿಂದ ಇನ್ನೂ ಹಣನ ಬಂದಿಲ್ಲ ಅಂತ ಒಂದು ಮಾಹಿತಿ ನೀಡ್ತಾ ಇದ್ದಾರೆ. ಆದ ಕಾರಣ ಇನ್ನು ಸ್ವಲ್ಪ ದಿನ ಕಾಲ ವೇಟ್ ಮಾಡಿ, ನಿಮಗೆ ದಸರಾ ಹಬ್ಬದ ಒಳಗಡೆ ಖಂಡಿತವಾಗಿ Gruhalakshmi ಹನ್ನೆರಡನೇ ಕಂತಿನ ಹಣ ಬಂದೇ ಬರುವ ಸಾಧ್ಯತೆ ಇದೆ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. Thank you for watching. ನಮಸ್ಕಾರ.